Hi all, welcome back to my channel Jyothi's lifestyle. ಇವತ್ತು stitching ಒಂದು ಐಡಿಯಾಸ್ಗಳನ್ನು ನೋಡ್ಕೊಳ್ಳೋಣ. ಈ ವಿಡಿಯೋ ಪೂರ್ತಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈ ರೀತಿಯಾಗಿ ದಾರ ಒಂದು ಇಟ್ಕೊಳ್ಳೋ ಅಂಥ ಬಾಕ್ಸ್ಗಳಲ್ಲಾಗ್ಬೋದು, ಅಥವಾ ನಾವು ದಾರ ಎಲ್ಲಿ ಇಟ್ಟಿರ್ತೀವಿ ಒಂದಕ್ಕೊಂದು ಈ ರೀತಿಯಾಗಿ ಸಿಕ್ಕಾಕೊಂಡಿರುತ್ತೆ, ಒಂದಕ್ಕೊಂದು ಜಾಯಿನ್ ಆಗಿರುತ್ತೆ, ಕಟ್ ಮಾಡ್ಕೋಬೇಕಾಗುತ್ತೆ, ವೇಸ್ಟ್ ಕೂಡ ಆಗುತ್ತೆ, ಕೆಲಸ ಕೂಡ ಲಾಂಗ್ ಆಗುತ್ತೆ. ಏನು ಮಾಡ್ಬೋದು ಇದಕ್ಕೆ? ತುಂಬ ಸಿಂಪಲ್ ಟಿಪ್ಸು. ಪ್ರತಿಯೊಬ್ಬರು ಮನೇಲೂ ದಾರ ಅಂತೂ ಖಂಡಿತ ಇದ್ದೇ ಇರುತ್ತೆ ಅಲ್ವಾ? ಆದರೆ ಇದನ್ನು ನಾವು ಇಡುವಂಥ ರೀತಿ ಕರೆಕ್ಟಾಗಿರಬೇಕು. ನಮ್ಮ ಹತ್ರ ಈ ಥರ ಸುಮಾರು ಡಬ್ಬದಲ್ಲಿ ತಂದಿರ್ತೀವಿ ಸ್ಟಿಕ್ಕರ್ಸು. ಈ ಸ್ಟಿಕ್ಕರ್ಸ್ ಅಂತೂ ತುಂಬ ಇರಿಟೇಟ್ ಅಂತಲೇ ಅನಿಸುತ್ತೆ. ಕೆಲವೊಂದು ಸಾರಿ ಯೂಸ್ ಮಾಡಿರಲ್ಲ, ಯಾರಾದರೂ ಕೊಟ್ಟಿರ್ತಾರೆ. ಮತ್ತು ಈ ರೀತಿ ಕಲರ್ ಸ್ಟಿಕ್ಕರ್ಸ್ ಕೂಡ ಅಷ್ಟೇ, ಕೆಲವೊಂದು ಕಲರ್ಸು ಯೂಸ್ ಆಗಿರುತ್ತೆ, ಕೆಲವೊಂದು ಕಲರ್ಸು ಡೆಡ್ ಬಿದ್ದಿರುತ್ತೆ. ಇದನ್ನು ಈ ರೀತಿಯಾದ ಕಲರ್ಸು ನಮ್ಮ ಹತ್ರ ಇರೋಲ್ಲ, ಯೂಸಿಗೆ ಕೂಡ ಬಂದಿರಲ್ಲ. ಇದು ಹೀಗೆ ವೇಸ್ಟ್ ಮಾಡೋದಕ್ಕಿಂತ ಇದ್ರದ್ದು ಒಂದು ಒಳ್ಳೆ ಉಪಯೋಗ ಇದೆ. ಏನು ಅಂತ ನೋಡ್ಕೊಬರೋಣ ಬನ್ನಿ. ದಾರಾನೂ ಆರ್ಗನೈಸ್ ಆಗಬೇಕು, ಬಿಂದಿ ಕೂಡ ವೇಸ್ಟ್ ಆಗದಿರೋ ಹಾಗೆ ಯೂಸಿಗೆ ತಗೊಳ್ಬೇಕು ಅಂದರೆ ಇದು ಒಂದು ಒಳ್ಳೆ ಟಿಪ್ಪು. ಆ ದಾರದ ತುದಿ ಇರುತ್ತಲ್ವ, ಈ ತುದಿಗೆ ನಾವು ಸ್ಟಿಕ್ಕರನ್ನು ಅಂಟಿಸ್ಕೊಬಿಡ್ಬೇಕು. ಅಂದರೆ ಈಗ ನಮಗೆ ಈ ಡಬ್ಬಿ ಸ್ಟಿಕ್ಕರ್ಸ್ಗಳಾದರೆ ಅದ್ರ ಹಿಂದೆ ಪೇಪರ್ನೆಲ್ಲ ನಾವು ತೆಗೆದು ತೆಗೆದು ಯೂಸ್ ಮಾಡೋದು ಸ್ವಲ್ಪ ಕಷ್ಟ. ಸೊ ಹಾಗಾಗಿ ನಾವು ಈ ರೀತಿಯಾದ ಸ್ಟಿಕ್ಕರ್ಸ್ಗಳನ್ನ ಪ್ರಿಫರ್ ಮಾಡ್ತೀವಿ. ಸೊ ಯಾವುದೇ ಒಂದು ಕಾರಣಕ್ಕೂ ನಮ್ಮ ಹತ್ರ ಡಬ್ಬಿ ಸ್ಟಿಕ್ಕರ್ಸ್ಗಳು ಅಥವಾ ಈ ರೀತಿ ವೇಸ್ಟ್ ಆಗಿರೋ ಸ್ಟಿಕ್ಕರ್ಸ್ ಇರುತ್ತೆ, ಈ ಸ್ಟಿಕ್ಕರ್ಸ್ಗಳನ್ನ ಇದಕ್ಕೆ ನಾವು ಯೂಸಿಗೆ ತಗೊಳ್ಬೋದು. ಸ್ಟಿಕ್ಕರ್ ಕೂಡ ಖಾಲಿ ಆಗುತ್ತೆ, ದಾರದ ತುದಿ ಕೂಡ ಸೇಫ್ ಆಗಿರುತ್ತೆ, ಒಂದಕ್ಕೊಂದು ನಮಗೆ ಯಾವುದೇ ಕಾರಣಕ್ಕೂ ಜಾಯಿನ್ ಆಗಲ್ಲ. ಇದೇ ರೀತಿ ಎಲ್ಲ ದಾರಗಳಿಗೂ ನಾನು ಬಿಂದಿಗಳನ್ನ ಅಂಟಿಸ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಆಪೋಸಿಟ್ ಕಲರ್ಸ್ ಹಾಕೊಳ್ಳಿ, ಆಗ ನಮ್ಗೆ ನೀಟಾಗಿ ಅದರ ತುದಿ ಕೂಡ ಸಿಗುತ್ತೆ. ಇಲ್ಲ ಅಂದ್ರೆ ಹುಡುಕ್ತಾ ಇರ್ತೀವಿ ತುದಿ ಎಲ್ಲಿದೆ ಅಂತ. ಬೇಕಿದ್ರೆ ನಾವು ದಾರ ಇಡುವಂತ ಜಾಗದಲ್ಲಿ ಡಬಲ್ ಟೇಪ್ ಅನ್ನ ಈ ಸೈಡಲ್ಲಿ ಅಂಟಿಸಿ ಕೂಡ ದಾರಗಳನ್ನ ಇಟ್ಕೊಂಡಾಗ ಇದು ಇನ್ನೂ ಕೂಡ ಸೇಫ್ ಆಗಿರುತ್ತೆ. ಡಬ್ಬ ನಾವು ಬಾಕ್ಸ್ ಓಪನ್ ಮಾಡುವಾಗ ಅದು ಬೀಳೋ ಅಂತ ಚಾನ್ಸಸ್ ಕೂಡ ಕಮ್ಮಿ ಇರುತ್ತೆ. ಈ ಟಿಪ್ ಎಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಈಗಲೇ ಒಂದು ಲೈಕ್ ಕೊಡಿ.
ಈ ರೀತಿ ಸೇಫ್ಟಿ ಪಿನ್ನಿಗೆ ಇದನ್ನು ನಾವು ಬಾಬಿನನ್ನು ಹಾಕೋಬೇಕು. ನನ್ನ ಹತ್ರ ದೊಡ್ಡ ಪಿನ್ ಇರಲಿಲ್ಲ, ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಈ ರೀತಿಯ ಹಾಗೆ ಹಾಕ್ಕೊಂಡು ಇಟ್ಕೊಳ್ಬೋದು. ಇದು ಕೂಡ ಆ ಕಡೆ ಈ ಕಡೆ ಮಿಸ್ ಆಗಲ್ಲ.
ಸೂಜಿಗೆ ದಾರ ಹಾಕಕ್ಕೆ ನೀವು ಕಷ್ಟಪಡ್ತಾ ಇದ್ದೀರಾ? ಬನ್ನಿ ಹಾಗಿದ್ರೆ ನೋಡೋಣ.
ಸೂಜಿಗೆ ದಾರ ಹಾಕೋದು ಎಷ್ಟು ಕಷ್ಟ ಅಲ್ವಾ? ಒಂದು ಏಜ್ ನಂತರ ಅಂತೂ ಸ್ವಲ್ಪ ಕೂಡ ನಮಗೆ ಕಾಣೋದೇ ಇಲ್ಲ ಹಾಕೋಕ್ಕೆ. ಎಲ್ಲರನ್ನೂ ನಾವು ಕೇಳ್ತಾ ಇರಬೇಕು, ಮನೇಲಿರುವಂಥ ಚಿಕ್ಕ ಮಕ್ಕಳಾಗ್ಬೋದು, ಬೇರೆ ಯಾರನ್ನಾದರೂ ಅವ್ರ ಮೇಲೆ ಒಂದು ರೀತಿ ಡಿಪೆಂಡ್ ಆಗಬೇಕಾಗತ್ತೆ. ಅವರು ಅಯ್ಯೋ ಒಂಚೂರು ಹಾಕೊಡು ಪುಟ್ಟ ಅಂತ ಹೇಳಿ ನೈಸ್ ಮಾಡಿ ಹಾಕಿಸ್ಬೇಕಾಗತ್ತೆ.
ಸೂಜಿಗೆ ದಾರ ಹಾಕೋ ಆರ್ಗನೈಸರ್ ನೋಡಿದ್ದೀರಾ? ಅದರಲ್ಲೂ ಝೀರೋ ಇನ್ವೆಸ್ಟ್ಮೆಂಟು. ಈ ರೀತಿಯಾದ ಒಂದು ನಮ್ಮ ಮಕ್ಕಳಿಗೆ ಬುಕ್ ಬೈಂಡಿಂಗ್ ಪೇಪರ್ ಬರುತ್ತಲ್ಲ, ಆ ರೀತಿಯಾದ ಒಂದು ಟೆಕ್ಸ್ಚರಲ್ಲಿರುವಂಥ ಪೇಪರ್ಗೆ ಈ ಮಾಮೂಲಿ ನಾವು ದಾರವನ್ನು ಹಾಕ್ಕೊಂಡು ಭಾಳ ಸುಲಭವಾಗಿ ಸೂಜಿ ಹೋಲಿಗೆ ನಾವು ಇದನ್ನ ಹಾಕೊಳ್ಬೋದು. ಖಂಡಿತ ಈ ಟಿಪ್ಪನ್ನು ಟ್ರೈ ಮಾಡಿ ನಿಮ್ಗೆ ಹೇಗೆ ವರ್ಕ್ ಆಯಿತು ಅನ್ನೋದನ್ನ ಖಂಡಿತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಈ ರೀತಿ ಸ್ಕ್ವಯರ್ ಆಗಿ ನಾವು ಪೇಪರನ್ನ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಇಟ್ಕೊಂಡು ದಾರ ಹಾಕೋಬಿಟ್ರೆ ಭಾಳ ಸುಲಭವಾಗಿ ಸೂಜಿಗೆ ದಾರ ಹಾಕ್ಬೋದು. ನನಗೆ ನೀಟಾಗಿ ಇದನ್ನು ನಿಮಗೆ ಶೋ ಮಾಡ್ಲಿಕ್ಕೆ ಆಗಲಿಲ್ಲ, ಸಾರಿ. ಆದರೆ ತುಂಬ ಈಸಿ ಮೆಥಡು, ಒಂದ್ಸಾರಿ ಖಂಡಿತ ಟ್ರೈ ಮಾಡಿ. ಬರೀ ಆ ಪೇಪರಿಗೆ ದಾರನ ಹಾಕೊಂಡು ಹೋಲ್ ಹತ್ರ ಇಟ್ಕೊಳ್ಳೋದಷ್ಟೇನೆ. ನೀಟಾಗಿ ಬೇಗನೆ ನಮಗೆ ಇದು ಹೋಲಿ ಕಾಣುತ್ತೆ. ಏಕೆಂದ್ರೆ ವಯಸ್ಸಾಗ್ತಾ ಆಗ್ತಾ ಹೇಳ್ತಾರಲ್ಲ ಅರಳೋ ಮರಳೋ ಅಂತ, ಆ ರೀತಿ. ಪ್ರತಿಯೊಬ್ಬರಿಗೂ ತುಂಬಾನೇ ಯೂಸ್ಫುಲ್ ಟಿಪ್ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ.
ನೋಡ್ತಾ ಇದ್ದೀರಲ್ಲ, ಇದು ಒಂಚೂರು ಉದ್ದ ಇದೆ. ಉದ್ದ ಇದ್ದಾಗ ನಾವೇನು ಮಾಡ್ತೀವಿ, ಕಟ್ ಮಾಡಿಬಿಡ್ತೀವಿ. ಕಟ್ ಮಾಡಬಾರ್ದು. ಈ ರೀತಿಯಾಗಿ ಎಷ್ಟು ಉದ್ದ ಇದೆ ನೋಡಿಕೊಂಡು ನಾವು ಬೇಕಿದ್ರೆ ಒಂದು ಸ್ಕೇಲಲ್ಲಿ ಅಳತೆ ಮಾಡಿಕೊಂಡು ಮಾರ್ಕ್ ಮಾಡ್ಕೋಬೋದು. ನಾನೀಗ ಅಂದಾಜಾಗಿ ಇಷ್ಟು ತಗೊಳ್ತಾ ಇದ್ದೀನಿ. ಇದನ್ನು ನಾವು ಯಾವ ರೀತಿ ಶಾರ್ಟ್ ಮಾಡ್ಕೋಬೋದು ಅನ್ನೋದನ್ನು ನೋಡೋಣ. ಇದಿದೆ ಅಲ್ವಾ, ಹೀಗೆ ಮೊದಲು ತಗೊಳ್ಬೇಕು. ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ಈಗ ನಮಗೆ ಎಷ್ಟು ಉದ್ದ ಕಡಿಮೆ ಮಾಡಬೇಕು ಅಲ್ಲಿಗೆ ಮಾಡಿಕೊಂಡು ಸ್ವಲ್ಪ ಹತ್ರ ಹತ್ರ ಹೀಗೆ ಹೀಗೆ
ನಮ್ಮ ಸೈಜ್ ಅಲ್ಲದೆ ಇರೋದು 2 ವರ್ಷ ದೊಡ್ಡ ಬಟ್ಟೆಗಳನ್ನು ನಾವು ಅನ್ಸೈಜ್ ಹಾಕಿಸಿ ಮಕ್ಕಳಿಗೆ ಒಂದು ಆ ಲುಕ್ಕನ್ನು ಹಾಳು ಮಾಡೋಕ್ಕಿಂತ ಈ ರೀತಿಯಾಗಿ ನಮಗೆ ಯಾವ ಸೈಜ್ ಬೇಕೋ ಆ ಸೈಜನ್ನು ಬಟ್ಟೆ ಕಟ್ ಮಾಡ್ದಲೇ ಈ ರೀತಿಯಾಗಿ ಒಂದು ಸ್ಟಿಚಸ್ ಮಾಡಿ ಯೂಸಿಗೆ ತಗೊಳ್ಬೋದು. ಅದು ನಮಗೆ ಬೇಕಾದಾಗ ಆ ಸ್ಟಿಚಸ್ ತೆಗೆದಾಗ ಆ ಉದ್ದ ಕೂಡ ಕರೆಕ್ಟಾಗಿ ಆಗುತ್ತೆ. ಈ ಟಿಪ್ ಕೂಡ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಸ್ಟಿಚಸ್ಸನ್ನು ನೀಟಾಗಿ ನೋಡ್ಕೊಳ್ಳಿ. ಈ ರೀತಿಯಾಗಿ ಸ್ಟಿಚಸ್ ಮಾಡಬೇಕು. ಎಷ್ಟು ಉದ್ದ ಕಡಿಮೆ ಮಾಡ್ಕೋಬೇಕು ಅಷ್ಟು ಉದ್ದಕ್ಕೆ ಈ ರೀತಿಯಾಗಿ ನಾವು ಸ್ಟಿಚ್ಚನ್ನು ಮಾಡ್ಕೊಳ್ಬೇಕು. ಗಟ್ಟಿ ಬೇಕು ಅಂದಾಗ ನಮಗೆ ನಾಲ್ಕೆಳೆ ದಾರವನ್ನು ಮಾಡಿಕೊಂಡು ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ನಾವು ಎಷ್ಟು ಉದ್ದ ಕಡಿಮೆ ಮಾಡ್ಕೋಬೇಕು ಅಷ್ಟು ಉದ್ದಕ್ಕೆ ನಾನು ತೋರಿಸ್ತಾ ಇರೋ ರೀತಿಯಲ್ಲಿ ಸ್ಟಿಚಿಂಗ್ನ ಮಾಡ್ಕೊಳ್ಬೇಕು. ನೀಟಾಗಿ ಇದನ್ನು ಅಬ್ಸರ್ವ್ ಮಾಡಿ. ತುಂಬ ಸುಲಭವಾದ ಒಂದು ಮೆಥಡು.
ಹೀಗೆ ನಮಗೆ ಉದ್ದ ಉದ್ದ ಲೈನ್ ಬರಬೇಕು. ನೋಡಿ, ತೋರಿಸ್ತೀನಿ ಇನ್ನೂ ಒಂದ್ಸರಿ. ಇಲ್ಲಿಗೆ ಚುಚ್ಚಿ ಈ ರೀತಿ ತಗೋಬೇಕು. ಹೀಗೆ ತಗೊಂಡು ಈ ರೀತಿ ಎಳ್ಕೊಳ್ಳೋದು. ಇದೇ ಥರ ಫುಲ್ ಉದ್ದಕ್ಕೆ ತಗೊಳ್ಬೇಕು.
ಕಾಣಿಸ್ತಾ ಇದೆಲ್ಲ? ಈ ರೀತಿ ಹೊಲ್ಕೊಳ್ಬೇಕು, ಈ ರೀತಿ ಫುಲ್ಲು ಬರಬೇಕು. ನಾನೀಗ ಇಷ್ಟನ್ನು ಮಾತ್ರ ಹೊಲ್ಕೊಂಡಿದ್ದೀನಿ, ನಿಮಗೆ ಜಸ್ಟ್ ಇದನ್ನು ತೋರಿಸ್ಲಿಕ್ಕೆ ಯಾವ ರೀತಿ ನಾವು ಇದನ್ನು ಚಿಕ್ಕದು ಮಾಡ್ಕೋಬೋದು ಅಂತ. ಈಗ ನಾನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಥ್ರೆಡ್ ಇದಲ್ವಾ, ಮಧ್ಯದಲ್ಲಿ ಯಾವ್ದಾದ್ರು ಒಂದು ತೆಗೆದ್ಬಿಟ್ಟು, ಇಲ್ಲಾಂದರೆ ಈ ರೀತಿ ಎಳ್ಕೊಂಡ್ರೆ ಸಾಕು. ಹೀಗೆ ಎಳ್ಕೊಂಡ್ರೆ ನೋಡ್ತಾ ಇದ್ದೀರಲ್ಲ, ಚಿಕ್ಕದಾಗೋಗುತ್ತೆ ನಮಗೆ. ಆಮೇಲೆ ನಾವು ಇದನ್ನು ಹೊಲ್ದಿರೋದು ಕೂಡ ಕಾಣೋದಿಲ್ಲ. ಈ ಒಂದು ಟಿಪ್ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಈಗಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬರೋ ಬೆಲ್ ಐಕನ್ ಆಲ್ ಆಪ್ಷನ್ಗೆ ಪ್ರೆಸ್ ಮಾಡಿ. ಹಿಂಭಾಗ ನಮಗೆ ಈ ರೀತಿ ಕಾಣುತ್ತೆ, ಮುಂದೆ ಈ ರೀತಿ ಕಾಣುತ್ತೆ. ಚೂರು ಗೊತ್ತೇ ಆಗಲ್ಲ ಇದು ನಾವು ಸ್ಟಿಚ್ ಮಾಡಿದ್ದೀವಿ ಅಂತ. ಇದೇ ರೀತಿ ಕೆಲವೊಂದು ಸಾರಿ ದೊಡ್ಡದು ಚಿಕ್ಕದು ಏನು ಮಾಡ್ಬೋದು ನಾವು ಇದನ್ನು ಚಿಕ್ಕದು ಮಾಡಲಿಕ್ಕೆ ಅಂದರೆ, ನೀಟಾಗಿ ಎಷ್ಟು ಮಾಡಬೇಕು ಅನ್ನೋದನ್ನು ಇಲ್ಲಿ ಮಾರ್ಕ್ ಮಾಡ್ಕೊಬಿಡೋಣ.
ತಂದ್ಬಿಟ್ಟಿರ್ತೀವಿ.
ನಾನು ಇಷ್ಟು ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡ್ಕೊಳ್ಬೇಕು ನಾವೀಗ. ಫಾರ್ ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಕೆಲವೊಂದು ಬಟ್ಟೆಗಳು ವೇಸ್ಟ್ ಆಗೋಗುತ್ತೆ ನಮಗೆ, ಅದಕ್ಕೋಸ್ಕರ ಹೀಗಿಟ್ಕೊಂಡು ಹೀಗೆ ತಗೊಂಡ್ವಿ ಅಲ್ವಾ. ಈಗ ಇಲ್ಲಿಗೆ ಬರಬೇಕು, ಎಷ್ಟು ಉದ್ದ ಕಡಿಮೆ ಮಾಡ್ಕೊಳ್ಬೇಕು ಅಲ್ಲಿಗೆ ಬರಬೇಕು. ಈಕ್ವಲ್ ಆಗಿ ಹೊಲ್ಕೊಂಡು ಹೋಗೋಣ. ಕೆಲವೊಂದು ಸರಿ ಬಟ್ಟೆಗಳು ದೊಡ್ಡದಾದಾಗ ವೇಸ್ಟ್ ಆಗೋಗುತ್ತೆ, ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ. ನಾವು ಎಷ್ಟು ಕಾಸ್ಟ್ಲಿ ಕೊಟ್ಟು, ಈಗೆಲ್ಲ ಕಾಸ್ಟ್ಲಿ ಆಗಿರೋದ್ರಿಂದ ದುಡ್ಡು ಕೊಟ್ಟು ತಂದಿರ್ತೀವಿ, ಅದನ್ನು ಹಾಕೊಳ್ಳೋಕ್ಕೂ ಆಗಲ್ಲ, ಬೇರೆಯವ್ರಿಗೆ ಕೊಡಲಿಕ್ಕೂ ಆಗಲ್ಲ. ಇದೇ ರೀತಿ ಹೊಲ್ಕೊಂಡು ಬರಬೇಕು. ನೋಡಿ, ಈಗ ಈ ಥರ ಹೊಲ್ಕೊಂಡಾಗಿದೆ ಅಲ್ವಾ. ಈಗ ಇದನ್ನು ನಾವೇನು ಮಾಡೋಣ, ಎಳ್ಕೊಳ್ಳೋಣ ನೀಟಾಗಿ. ಇಲ್ಲಿದೆ ಅಲ್ವಾ ಈ ದಾರ, ಹೀಗೆ ಎಳ್ಕೊಂಡ್ರೆ ಸ್ಟಾರ್ಟಿಂಗಿಂದ ಎಳ್ಕೊಂಡು ಹೋಗ್ಬಿಟ್ರೆ ಸಾಕು, ನೀಟಾಗಿ ಕ್ಲೋಸ್ ಆಗುತ್ತೆ.
ನೋಡ್ತಾ ಇದ್ದೀರಲ್ಲ, ಸ್ಟಿಚಿಂಗು ಚೂರು ನಮಗೆ ಗೊತ್ತಾಗ್ತಾ ಇಲ್ಲ.
ಒಂದು ರೀತಿ ಡಿಸೈನ್ ರೀತಿ ಅನಿಸ್ತಾ ಇದೆ. ಈಕ್ವಲ್ ಆಗಿ ಹೊಲ್ಕೊಂಡಾಗ ನಮಗೆ ಒಂದೇ ಥ್ರೆಡ್ಡಲ್ಲಿ ಎಳ್ಕೊಳ್ಬೋದು, ಇಲ್ಲ ಅಂದರೆ ಸ್ವಲ್ಪ ಮಧ್ಯದಲ್ಲಿ ಎಳೆದ್ಬಿಟ್ಟು ನಂತರ ಎಳಿಬೇಕಾಗತ್ತೆ.
ಇದನ್ನ ಹೀಗೆ
ಸೀದಾ ಸೈಡಲ್ಲಿ
ಇದು ಒಳಗಡೆ ಹೋಗುತ್ತೆ. ಸರಿ, ಬಟ್ಟೆಗಳಿಂದ ನಮಗೆ ಚಿಕ್ಕದಾಗ್ತಾ ಇರ್ಬೋದು ಅಥವಾ ಯಾವುದೇ ಒಂದು ಕಾರಣಕ್ಕೆ ನಾವು stitching ತೆಗಿಬೇಕು ಅಂತ ಅಂದ್ಕೊಂಡಿರ್ತೀವಿ. ಆದರೆ ಈ ಸೇಮ್ ಸೇಮ್ ಇದ್ರದೇ ದಾರ ಆಗಿರೋದ್ರಿಂದ ದಾರ ನಮಗೆ ನೀಟಾಗಿ ಕಾಣಲ್ಲ. ಸೊ ಇದಕ್ಕೆ ಏನು ಮಾಡ್ಬೋದು, ಈ ರೀತಿಯಾಗಿ ಚಾಕ್ ಪೀಸಿಂದ ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಡಾಗ ನಮಗೆ ಇದು ಸ್ಟಿಚಿಂಗು ನೀಟಾಗಿ ಕಾಣುತ್ತೆ. ನೋಡ್ತಾ ಇದ್ದೀರಲ್ಲ, ಕಾಣಿಸ್ತಿದ್ಯಾ? ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಡಾಗ ನೀಟಾಗಿ ನಮಗೆ ಹೊಲಿಗೆಗಳು ಕಾಣುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಆರಾಮಾಗಿ ತೆಕ್ಕೋಬೋದು. ಥ್ರೆಡ್ ನೀಟಾಗಿ ನಮಗೆ ಗೊತ್ತಾಗುತ್ತೆ. ಅದದೇ ಮ್ಯಾಚಿಂಗ್ ದಾರ ಆದರೆ ಕಾಣೋದಿಲ್ಲ ನೀಟಾಗಿ. ಸೊ ಹಾಗಾಗಿ ಈ ರೀತಿಯಾಗಿ ನಾವು ಓಪನ್ ಮಾಡ್ಕೋಬೋದು. ಇಲ್ಲ ಈ ರೀತಿಯಾಗಿ ತೆಗಿಲಿಕ್ಕೆ ಕಷ್ಟ ಅನ್ನೋದಾದರೆ ಇನ್ನೂ ಒಂದು ಮೆಥಡ್ ಏನು ಅಂದರೆ, ಈ ರೀತಿಯಾಗಿ ಇರುತ್ತಲ್ವಾ, ಇಲ್ಲಿ ಕೂಡ ನಾವು ಈ ರೀತಿಯಾಗಿ ಕೂಡ ಸ್ಟಿಚಿಂಗನ್ನು ಓಪನ್ ಮಾಡ್ಕೋಬೋದು. ತೋರಿಸ್ತೀನಿ ನೋಡಿ, ಈ ಥರ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರಿಗೆ ಹೆಲ್ಪ್ ಆಗುತ್ತೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಗೊತ್ತಿರೋರು ವಿಡಿಯೋನ ಇಗ್ನೋರ್ ಮಾಡಿ. ನೋಡಿ, ಈ ರೀತಿ ಹೀಗೆ ಮಾಡಿದ್ರೆ ನೀಟಾಗಿ ಓಪನ್ ಆಗುತ್ತೆ. ಈ ಥರ ನೋಡ್ತಾ ಇದ್ದೀರಲ್ಲ, ಹೀಗೆ ಕೂಡ ನಾವು ಓಪನ್ ಮಾಡ್ಕೋಬೋದು. ಈಗ ನಾವಿಲ್ಲಿ ಒಂದ್ಸಾರಿ ಈ ರೀತಿಯಾಗಿ ಓಪನ್ ಮಾಡಿಕೊಂಡ್ರೆ ಆರಾಮಾಗಿ ಇಷ್ಟೇ ನಾವು ಕಷ್ಟಪಡಬೇಕಾಗತ್ತೆ. ಈಗ ಮತ್ತೆ ಈ ಥರ ತಿರುಗಿಸ್ಬಿಟ್ಟು ಅದೇ ಸ್ಟಿಚ್ಚನ್ನು ಈ ರೀತಿಯಾಗಿ ಓಪನ್ ಮಾಡ್ಕೊಳ್ತಾ ಹೋಗ್ಬೋದು. ಕೆಲವೊಬ್ಬರಿಗೆ stitching ಬಗ್ಗೆ ಗೊತ್ತಿರಲ್ಲ, ಸೊ ಹಾಗಾಗಿ ಬಿಗಿನರ್ಸ್ ಇರ್ಬೋದು ಅಥವಾ ಯಾರಿಗಾದ್ರು ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಅವ್ರು ಕೂಡ ಇದನ್ನು ಅಳವಡಿಸ್ಕೊಳ್ಬೋದು. ಹಾಗಾಗಿ ಈ ಟಿಪ್ಪನ್ನು ಶೇರ್ ಮಾಡ್ತಾ ಇದ್ದೀನಿ. ಎಷ್ಟು ನೀಟಾಗಿ ಓಪನ್ ಆಗೋಗುತ್ತೆ ಬಟ್ಟೆ. ಸುಮಾರು ಈ ರೀತಿ ನಮ್ಮ ಹತ್ರ ಸೂಜಿಗಳಿರುತ್ತೆ. ಸೂಜಿನ ಆ ಕಡೆ ಈ ಕಡೆ ಎಲ್ಲರೂ ಬಿದ್ದೋಗುತ್ತೆ, ಮತ್ತು ನಮಗೆ ಹುಡುಕೋಕ್ಕೂ ಕಷ್ಟ ಆಗುತ್ತೆ. ಆವಾಗ ಏನು ಮಾಡ್ಬೋದು ನಾವು ಅಂದರೆ, ಇದೊಂದು ತುಂಬ ಯೂಸ್ಫುಲ್ ಟಿಪ್ಪು.
ಈ ರೀತಿಯಾಗಿ ಒಂದೊಂದನ್ನೇ ಹಾಕಿ. ಆದರೆ ಇದ್ರೊಳಗೆ ನಮಗೆ ಇದಿರಬಾರ್ದು, ಅಂದರೆ ಕೆಳಗಡೆ ಪೆನ್ನಲ್ಲಿ ಹೋಲ್ ಇರಬಾರ್ದು. ಈಗಾಗಲೇ ಈ ಟಿಪ್ಪನ್ನು ನಾನು ಶೇರ್ ಮಾಡಿದ್ದೀನಿ, ನೋಡದೇ ಇರೋರಿಗೆ ಯೂಸ್ ಆಗುತ್ತೆ ಅನ್ನೋದಕ್ಕೆ ಈ ವಿಡಿಯೋನ ಮತ್ತೆ ಶೇರ್ ಮಾಡ್ತಾ ಇದ್ದೀನಿ ಈ ಟಿಪ್ಪನ್ನು. ಈ ರೀತಿ ಪೆನ್ನಲ್ಲಿ ನಾವು ಹಾಕಿಟ್ಕೊಬಿಟ್ರೆ ಈಸಿಯಾಗಿ ಸಿಗುತ್ತೆ. ಇಲ್ಲಿ ಹೋಲ್ ಇರೋದ್ರಿಂದ ಇದನ್ನು ನಾನು ಕ್ಲೋಸ್ ಮಾಡಿದ್ದೀನಿ ನೋಡಿ, ನೋಡ್ತಾ ಇದ್ದೀರಲ್ಲ. ನೀಟಾಗಿ ನಾವು ಇದನ್ನು ಯೂಸ್ ಮಾಡಿ ವಾಪಸ್ ಬೇಕಿದ್ರೆ ಇದರೊಳಗೆ ಹೀಗೆ ಕೂಡ ಹಾಕೋಬೋದು. ನೀಟಾಗಿ ಹೀಗೇನೆ ಹಾಕೋಬೋದು ಆರಾಮಾಗಿ, ಸೇಫ್ ಆಗಿರುತ್ತೆ. ಎಲ್ಲ ಸೂಜಿ ಬರೀ ಪೆನ್ ಒಳಗೆ.
ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ. Thank you for watching. Have a nice day. Take care. Bye bye.